ಬಾ.
ನೀ ಅಲ್ಲಿ ಕೆಲಸ ಹಿಡ್ದಂತ ಅಲ್ಲಿ ಕಂಡಪಟ್ಟಿ.
ಏ, ಏನ್ ಕೆಲ್ಸ ಕೆಲ್ಸ ಕೆಲ್ಸನಾಗೆ ಬಡ್ದಾಡ್ತಿಲ್ಲ, ಬಾ ಅಲ್ಲಿ.
ಈಗ ನಾವು ಅಂಥದ್ದು ನಾ ಅಂಥದ್ದೆಲ್ಲ ಬಿಟ್ರನ ಈಗ.
ನನ್ ಕೆಲ್ಸ ಇಲ್ಲೇನ? ನೀ ಬಿಟ್ಟಿದಿ, ನಾ ಬಿಟ್ಟಿಲ್ಲ.
ಬ್ಯಾಡ ಹೋದನ ಏನ?
ನೀ ಬಾ ಅಲ್ಲಿ, ಹೇಳ್ತೀನಿ ಬಾ ಅಲ್ಲಿ. ಅಲ್ಲಿ ಉಳ್ಳಾಗಡ್ಡೆಗೆ ಹೋಗೋಣ ಬಾ.
ಈಗ ನಿನ್ಗೆ ಹೇಳಣ, ಈಗ ನಾವು ಅಂಥದ್ದೆಲ್ಲ ಬಿಟ್ಟ ಬಾಯಿ ಹೊಡೆದು ಅಗದಿ ಬಾಳೆ ಮಾಡ್ಕೊಂಡ್ ತಿನ್ಬೇಕಂತ ಮಾಡ್ಯಾವ. ನೀ ಬಾಯಾಗ ಮಣ್ಣು ಹಾಕ್ಬೇಡ.
ಅಯ್ಯ, ಬಾಯಾಗ ಮಣ್ಣು ನಿನ್ಗೆ ಹಾಕ್ತಾರ? ನಿನ್ ಬಾಯಾಗ ಮಣ್ಣು ಹಾಕಕ್ ಬಂದಿಲ್ಲ, ನಿನ್ ಬಾಯಾಗ ಸಕ್ಕರೆ ತುಂಬಿ ನಿನ್ ಬಾಯಾಗ ಸುದ್ದ ಮಾಡಕ್ ಬಂದೀನಿ. ಬಾರ್ ಬಾ ನೀ.
ಬಾಯ ಹೆಂಗ್ ಸುದ್ದಾಕೈತಿ? ನೀ ಇರ್ತಕ ನಮ್ ಸುದ್ದ ಆಗುದಿಲ್ಲ ಅದ.
ಏ, ಅಲ್ಲೆಲ್ಲ ಉಳ್ಳಾಗಡ್ಡೆ ಕೂತು ಮಾತಾಡೋಣ ಬಾ ಆ ಕಡೆ ನಳ್ಳಿಗ್ ಹೋಗಿ.
ನೂರ ನಮ್ಗೆ ಇಲ್ಲಿ ಎಲ್ಲ ಅದಾರ, ನಮ್ಗೆ ನೀವು ಕೈ ಹಿಡಿದು ಜಕ್ಕೋದಾರ, ನನ್ಗೆ ಅಸಹ್ಯ ಆಗತ್ತದ.
ಏ ಆಸ, ಇಲ್ಲಿ ಯಾರು ಇಲ್ಲ ಬಾ. ಮನಿ ಡಿಗ್ಗಿ ಅದ, ಇಲ್ಲಿ ಯಾರು ನೋಡಲ್ಲ ಬಾ, ಪಟ್ನೆ ಬಾ ಬಾ ನಾನ.
ಯಾಕೋ ಸಜ್ಜಾಗೋದಿದು.
ಅಲ್ಲ, ನನ್ನ ತಲೆಗೆ ಏನೂ ಇದ್ದಿತ್ತಿಲ್ಲ, ಪೈಲ ತಲೆ ಹಾಕ್ದವ್ರೆ ನೀವೇ. ಈಗ ನೀವು ಅಲ್ಲ ಅಂದ್ರೆ ನಾ ಬಿಡ್ತೀನೇನ್ರಿ? ಈಗ ನಾ ತಲೆ ಫುಲ್ ತುಂಬ್ಕೊಂಡ್ಬಿಟ್ಟಿನಿ. ನೀವು ಸತ್ರ ನಿಮ್ ಗೋರಿ ಲವ್ ಮಾಡ್ತೀನಿ ರೀ. ನಾ ಭಾಳ ತಲೆ ತೊಗೊಂಡೇನ್ರಿ. ನೀವು ಬಿಡ್ತೀರಂದ್ರ ನಾ ಬಿಡಲ್ಲ ಏಸ್ಕಲಕ. ನಡ್ರಿ, ಅಲ್ಲಿ ನಳ್ಳಿ ಕುಂದ್ರ, ಭಾಳ ಬಿಸಿಲು ಹತ್ತಲತ್ತರಿ.
ಈಗ ಅದು ಏನು ಬ್ಯಾಡ, ಅದು ಸುಮ್ಮನೆ ಅದು ಯಾಕೋ ಬರೀ ಒಂದೊಂದು ಐತಿ.
ಹಾಂ,
ಸುಮ್ಮ ಅದು ಏನು ಮಾಡೋದಾಗುದು ಅಲ್ಲದ.
ಯಾವ್ದು ಮಾಡೋದಾಗ್ಲಿಲ್ಲ. ಪೈಲೆ ಯಾಕೆ ನಂಗೆ ತಲೆ ಹಾಕ್ಬೇಕು?
ಏನು ಹಿಂಗೆ ನೀನು ಗಂಡನ ಜೋಡಿ ಚಂದಿರು.
ಏನು ಗಂಡು ಕೂಡ ಚಂದಿರು? ನಾ ಚಂದೇ ಇದ್ದಲ್ಲ, ನೀನೇ ಬಂದು ನನ್ನ ತಲೆ ಕೆಡಿಸಿದಿ. ಈ ಗಂಡು ಕೂಡ ಚಂದಿರು ಅಂದ್ರ ಇರ್ತೀನಿ ನಡಿ. ಗಂಡು ಕೂಡ ಚಂದಿರತ್ತ ಇರಂಗ್ ಬಿ ಇದ್ದೀನಿ, ನಿನ್ ಕೂಡ ತೀರಾ ಚಂದ ಇರ್ತೀನಿ ನೋಡು.
ಮತ್ತೆ ಮತ್ತೆ ಈಗ ಹ್ಯಾಂಗಾರ ಮಾಡೋದತ್ತೀನಿ?
ಅದೇನ್ ಮಾಡ್ತೀರಿ? ಒಂದ್ ಊರ ಹೋಗಂದ್ರ 10 ಊರ ಕೈಕೋತ ಹೋತಾನ. ಅವ್ನ ಕೂಡ ಬಿಸಿಲಾಗ ತಿರಾಡೋದು ಆಗಲ್ಲ ನನ್ನ ಕೈಲೇ. ಅದು ಒಟ್ಟೆ ಹೇಳ್ಕೋಬೇಡ್ರಿ. ನಾ ಒಟ್ಟು ಫುಲ್ ನಿಮ್ದೆಲ್ಲ ತಲೆ ತುಂಬ್ಕೊಂಡ್ಬಿಟ್ಟಿನ್ರಿ. ನಿಮ್ ಬಿಟ್ಟಿರೋದು ಆಗಲ್ರಿ ನಂಗೆ. ನೀವು ಹಂಗೆ ಮಾಡ್ಲಿಕ್ ಹೋಗ್ಬೇಡ್ರಿ ನಂಗೆ. ನನ್ನ ಗಂಡದ ವಿಷಯ ಹೊಟ್ಟೆ ತೆಗ್ಯಾಕ ಹೋಗ್ಬೇಡ್ರಿ ನೀ.
ನಾವು ಬ್ಯಾಡ, ನೀವು ನಾವು ಇದು ಮಾನ್ಯ ಅಲ್ಲಿ ಆ ಕಣಿಕ್ಯಾಗ ಅಲ್ಲಿ ಉರಿ ಹಚ್ಕ್ಯಂದು ಒಳಗೆ ಅಲ್ಲಿ ಬೆಂಕ್ಯಾಗ ಇಟ್ಕ್ಯಂತ ಅಲ್ಲಿ ನಾನು ಸಾಯ ಹೊಡ್ಲ್ಯಾಕ ಕೂತಿದ್ದೀನಿ.
ಅಯ್ಯ, ನಿನಗೆ ಯಾಕೆ ಬೆಂಕಿ ಹಚ್ಚಿ ಸಾಯ ಹೊಡ್ಯಾಕ ಕುಂದ್ರಲಿ? ನನ್ನ ಗಂಡಂದು ದೋಸ್ತ್ ಬಂದಿದ, ನಾ ಅಟ್ಟೆ ಬೆಂಕಿ ಹಚ್ಚಿ ಬಿಟ್ಟಿನಿ. ನಿನಗೆ ಎದುರು ನಿಂತು ಜೀವಂತ ಸುಟ್ಟು ಬಿಡ್ತಿದ್ದ ನನ್ನ ಗಂಡ ಗೊತ್ತಾಗಿತ್ತಂದ್ರ. ಏನ್ ಯೋಚನೆ ಮಾಡ್ತೀನಿ? ನಡಿ ನೀ ಪೈಲೆ. ಅಲ್ಲಿ ಗಿಡ ನಳಿ ಕೂತ್ ಮಾಡತ್ತಡ ನಡಿ ಬಾ ಅನ್ನ.
ಹ್ಞೂ, ಒಲ್ಲೆ ನಾ ನೀನು. ಒಲ್ಲೆ.
ನೀ ಬರ್ತೇನಿಲ್ಲ? ನನ್ನ ಗಂಡ ಮತ್ತೊಮ್ಮೆ ಒಂದು ಕೆಟ್ಟ ಸುಳ್ಳು ಹೇಳಿ ಈ ನನ್ನ ಬೆನ್ನ ಹತ್ತಿ ಬಂದು ಗುಣ ಬಂದಿದ್ದ ಹಣೆ ಬರ. ಇಲ್ಲಿಗೆ ಮತ್ತೊಮ್ಮೆ ನನ್ನ ಗಂಡಗೆ ಹಚ್ಚಿ ನೀನು ಕೊಡ್ಲಿಲ್ಲ ಕಡೆಗೆ ಹಚ್ತೀನಿ ನಾ.
ಈ ಒಳಗೆ ಕೆಮ್ಮುದ್ ಕೊಟ್ಟು ಗುಮ್ಮುದು ಅಂತ ಮತ್ತೆ ಆಕಿನೂ ಮಾನ್ಯ ಅಲ್ಲಿ ಇದು ಮಾಡಿ ಹಾಕಿ ಭಾಳ ಮತ್ತೆ ನಿಂದರ್ ಹಿಂಗೆ.
ನಾ ಏನು ಮಾಡೀನಿ? ಬಾ, ಅಲ್ಲಿ ನಳ ಕೂತ್ ಮಾತಾಡ ಬಾ. ವಾ, ಬಿಸಿಲು ಇಟ್ಟದ, ಬಾ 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 ಬಡ ಬಡ ಕಾಲಾಗ ಮುಳ್ಳು ಹಿಡ್ದ ಏನ? ಬಾ ಕುಂದ್ರ ಬಾ ಇಲ್ಲಿ. ನನಗ ಹೇಳಿದ್ರ ಕೆಲಸ ತಾಳ ಇಲ್ಲಿ ಕುಂದ್ರ.
ಏನಂದಿ? ಈಗ ನಿನ್ ಗಂಡ ಕೂಡ ನೀ ಚಂದ ಇರತ್ತಿ?
ಮಂದಿ ಚಾಂದಿರಲ್ಲ, ನೀ ಅಣ್ಣನ ಜೋಡಿ ಚಾಂದಿರ.
ಹಾ,
ನಾವು ಅದೇನೋ ಆಗಿದೆ ಆಗೈತೆ ಅದು.
ಏನಾಗೋದಾಗೈತಿ? ಹಾ, ನಾ ಚಂದ ಇದ್ದ ನನ್ನ ಗಂಡ ಕೂಡ ಎಲ್ಲ ನನ್ನ ಜೀವನ ಹಾಳು ಮಾಡಿದಿ ನೀನೇ. ಈಗ ಚಂದ ಇರಕ್ಕಾಗಲ್ಲ.
ಜೀವನ ಹಾಳು ಮಾಡಕ್ಕೆ ಏನು ಮಾಡ್ತಿ? ಏನೂ ಆಗೇ ಇಲ್ಲ.
ಏನೂ ಆಗಿಲ್ಲತ್ತ ನೀ ಹತ್ತಿ ಎಲ್ಲ ಆಗೈತಿ ನನ್ ಗಂಡ ಹತ್ತನ. ಹ್ಯಾ ಮಾಡೋದು?
ನೀ
ಈಗೇನೂ ಇಲ್ಲ. ನೀ ನನ್ ಕೂಡ ಸರಿಯಾಗಿ ಇರ್ತೇ ನೀರಲ್ಲಿ ಹೇಳಿ. ನೀ ನನ್ ಕೂಡ ಸರಿಯಾಗಿ ಇರ್ತೇ ನೀರಲ್ಲಿ? ಹಾ,
ತಪ್ಪು ಅನಿಸ್ತೈತೆ ಅದು.
ಮಾಡ ತಪ್ಪ ಅನ್ಸ್ಲಿಲ್ಲೇನ? ಈಗ ತಪ್ಪ ಅನ್ಸ್ಲತ್ತು.
ಆತ ನಾವು ಬ್ಯಾಡ, ಇನ್ನು ಏಟಾಗೈತೆ ಅಟ್ಟು ಸುಮ್ಮ ಸುಮ್ ಕೂತ್ಬಿಡ್ ನೀನು.
ನಾ ಸುಮ್ ಕುಂದ್ರಲ್ಲ.
ಏನೇ ಮಾಡಿದ್ರೆ ಸುಮ್ ಬಿಡೋದು ಏನು ನೋವು. ನಿನ್ನ ಸನಿಯಕ ಬರೋದಿಲ್ಲ ಆತಿಲ್ಲ ನಾನು ಒಟ್ಟು ನಿನ್ನ ಸನಿಯಕ ಬರಲ್ಲ.
ನೀ ಸನ್ಯಾಕ ಬರ್ಲಿಲ್ಲ ಅಂದ್ರೆ ನಾ ಬಿಡೋರ್ ಬೇಕಲ್ಲ.
ಏನು ಒಟ್ಟ ನಿನ್ನ ಸನಿಯಕ ಬರೋದಿಲ್ಲ ನಾನು, ಬಿಟ್ಬಿಡ್ ನೀ, ನಾ ಹೊಕ್ಕನ.
ನೋಡು, ಲಾಸ್ಟ್ ವಾರ ಹೇಳ್ತೀನಿ, ಸರ್ಕಾರ ಸನ್ಯಾಕ ಬರಲ್ಲ ಸನ್ಯಾಕ ಬರಲ್ಲ ಅಂದೆ ಅಂದ್ರ ನೋಡು,
ಬಿಡೋದನ್ನ ಎದ್ಮೆ ನಂಗೆ.
ನಾ ಬಿಡಲ್ಲ.
ಈಗ ಹ್ಯಾಂಗೆ ಮಾಡ್ತೀನಿ?
ಹೆಂಗ ಮಾಡೋಣ ಅನ್ಲಿಕ್ಕೆ ಏನದ, ಇವತ್ತು ಕೆಲಸ ಸಕ್ಸಸ್. ಪೈಲ ಬಂದ ನೀನ್ ಹೆಣ್ತಿದ್ರು, ಹಾ, ನೆಕ್ಸ್ಟ್ ಎರಡನೇ ಸಲ ಬಂದ ಅದು ನನ್ನ ಗಂಡಂದು ದೋಸ್ತ ಅವ ಹಾವು ಬಂದ ತಳ್ಳಿ ಕುಂದ್ರಿಸಿ ಉರಿ ಹಚ್ಚಿಬಿಟ್ಟ, ಅದು ಹೋಯ್ತು. ಈ ಸಲ ಗ್ಯಾರಂಟಿ ಯಾರೂ ಇಲ್ಲ, ನಾವಿಬ್ರೇ.
ಕೆಲಸ ಹಾಕತೈತಿನ
ಎಸ್, ಸಕ್ಸಸ್.
ತಾಕತೆ.
ಇವತ್ತು ಗ್ಯಾರಂಟಿ ಹಾಕೋದು ಕೆಲಸ.
ಮತ್ತೆ ನೋಡಿ, ಮತ್ತೆ ಮನೆಗೆ ಏನಾರ ಮಾಡಿ ಪೈಜಿ ತಿಡ್ಸಿತೆ ನೋಡ.
ಅಯ್ಯೋ ಇಲ್ಲಪ್ಪ ಅಂತ ಏನೂ ಮಾಡಲ್ಲ, ಏನೂ ಮಾಡಲ್ಲ ನಾ.
ಅವ ಎಲ್ಲಿಗೆ ಏನವ ನಿಮ್ಮವ?
ಅದ್ರದ್ದೇ ನೋಡ್ತಿ, ಒಂದು ಊರು ತಿರ್ಗಾಡೋದು 100 ಊರು ತಿರ್ಗಾಡ್ತದ, ಎಲ್ಲಿ ಹೋಗ್ಯದ ಯಾರಿಗೂ ಖೂನ. ಅದ್ರ ವಿಚಾರ ಬಿಟ್ಬಿಡು, ನಾನು ಅದ್ರ ವಿಚಾರ ಬಿಟ್ಬಿಟ್ಟಿನಿ.
ಇವತ್ತೆಲ್ಲ ಬರಾಬರಿ ಆಕತೈತೀನಿ.
ಎಲ್ಲ ಬರೋಬ್ಬರ ಅಕ್ಕೈತಿ. ಅವ್ನಿಗೆ ಹಚ್ಬಿಟ್ಟೆ, ನಾ ಬರೋಬ್ಬರಿ ಮಾಡಕ್ ಬಂದೀನಿ ಇಲ್ಲಿ.
ನಿನ್ನ ಮ್ಯಾನ ಜೀವನ ಇಟ್ಕೊಂಡನ್ನ.
ಹಾ, ಮತ್ತು ನಾನು ನಿನ್ನ ಮ್ಯಾಲ ಜೀವ ಇಟ್ಟಿನೈತೆ, ನಿಂಗೆ ಉಳ್ಸಿನಲ್ಲ.
ನೀ ನಾನು ಸಾಯ ಹೊಡಿತೈತೇಳಿ ನಾ ದೂರ ಆಲಾತನ.
ಏಯ್ ಸಾಯಿ ಹೊಡಿಯಲ್ಲಪ್ಪ, ನಾವತ್ತು ನಿನ್ಗೆ ಅಲ್ಲಿ ಅಡಗಿಸಿಲ್ಲ ಅಂದ್ರೆ ನನ್ನ ಗಂಡ ಸಾಯಿ ಹೊಡಿತಿದ್ದೆ ನಿಂಗ.
ಹಿಂಗೈತೆ.
ಹಾ, ಹೆಂಗೆ ಮಾಡೋಣಂದ್ರೇನು, ಅಲ್ಲಿ ನಮ್ಮ ಕುರಿ ದಡ್ಡಿ ಅದ, ದಡ್ಡೆ ಹೋಗಮ್ ನಡಿ.
ಈಗ ಹೆಂಗೆ ಮಾಡಂಗ್ರ ಮತ್ತೆ? ದೊಡ್ಡ ಕುರ್ದಿಡ್ಯಾಗ
ಹಾಂ, ಇಲ್ಲಿ ಯಾರು ಸುಮ್ಮ ಅವ್ರ ಪಟ್ನೆ ಬರಂಗಿದ್ರು ಕಾಣಿಸ್ತೇನು, ನಮ್ಮ ಮನ್ಯಾಗ ಯಾರೂ ಇಲ್ಲ. ಅವ ಹೋಗ್ಯಾನವ ಆ ಕಡೆ ಹಾಕ್ಲಾಕೋತ, ನಾವ್ ಇಬ್ಬರೇ ಹತ್ತೇವು ಕುರಿ ದಡ್ಡೆಗೆ, ಯಾರೂ ಇಲ್ಲ. ನಡಿ ಹೋಗಮ್ ನಡಿ.
ನಮ್ಮ ಮನೆಗೆ ಹೋಗ್ಬಿಡ್ಲ.
ಯವ್ವ, ಮೊನ್ನೆ ಹೆಂಗೆ ಬಂದರು ಮತ್ತೆ ಹಂಗೆ ಬಂದ್ರ ಅಂದ್ರ ಈ ಸಲ ಮೊನ್ನೆ ಬರೋದಿಲ್ಲ ಅಂದೆ, ಹೋಗಿ ಹೋಗಿ ಇಟ್ಟು ಮತ್ತೆ ನನ್ಗೆ ಹೊರಗೆ ಓಡೋ ಓಡೋ ಹಂಗೆ ಮಾಡಿದಿ.
ಏನು ಬರ್ದಿಲ್ಲಕ್ಕೆ ಅವತ್ತಿನ್ನೂ ಸ್ವಲ್ಪ ಹಾಕಿತ್ತು ನೋಡಿ, ಎಲ್ಲ ದಗದನ ಮುಗಿತಿತ್ತು ಕರೆ.
ಏನು ಮುಗಿತಿತ್ತು, ಬಂದು ಬಾಗಿಲು ಬಡ್ಲಿತ್ತಾಳ. ಈಗ ನನ್ನ ಗಂಡಿಲ್ಲ, ನಂಗೆ ಕುರಿ ದಡ್ಡಿಗೆ ಹೋಗಮ್ ನಡಿ.
ಕುರ್ದಿಡ್ಯಾಗ ಮಾಡೋ ಕಾರ್ಯಕ್ರಮ
ಹ್ಞೂ, ಹಾಂ, ಅಲ್ಲೇ ಮಾಡೋಣ.
ಹೋಗುಣ ನಡಿ.
ಹಾಂ, ಹೋಗಮ್ ನಡಿ.
ಈಗ ಈಗ ಎಲ್ಲಿ
ಕುರಿ ಸಡ್ಡಿ ಹೋಗಮ್ರಿ.
ಕುರಿ ಶೆಡ್ಡಿಗೆ ಬೇಡ, ಇಲ್ಲೇ ದೊಡ್ಡ ಮಡ್ಡಿಗೆ ಹೋಗುಣ.
ಹಾ ಬ್ಯಾಡಲ್ಲಿ ಮಂದಿ ಕಾಣಿಸ್ತಾರ.
ಇಲ್ಲಿ ಯಾರಿಲ್ಲ, ಒಬ್ರು ಇಲ್ಲ ಇಲ್ಲಿ.
ಇಲ್ಲೇ ಕುಂದ್ರ ಮತ್ತೆ.
ಅಲ್ಲಿ ನನ್ ಕಂಡಾಪಟ್ಟಿ ಕೆಲಸ ಬೇರೆ ಐತಿ.
ಏನಿನ್ನ ಅಲ್ಲಿ ಯಾರು ಇಲ್ಲ ಮನ್ಯಾಗ, ಅಲ್ಲೇ ಹೋಗೋಣ.
ಅಲ್ಲಿ ಕುರಿ ಶೆಡ್ಡಿಗೆ ಬೇಡ ನಮ್ಗೆ, ಅಲ್ಲಿ ಮನೆ ನಮಗೆಲ್ಲ ಇದು ಇಲ್ಲಿ ಐತಿಲ್ಲ, ಮನ್ಗನ ಐತಿ ಇಲ್ಲಿ.
ಇಲ್ಲೇ ಕುಂದ್ರನ,
ಇಲ್ಲಿ ಇದು ಬರಬರಿ ಮಾಡು ಇವತ್ತ. ಹಿಂಗಾಗಿ ನೀ ಭಾಳ ನಮ್ಗೆ ಹದ್ಗಣ ಸಲ ಆಯ್ತೀನಿ. ಇವತ್ತು ಒಟ್ಟು ಶುದ್ಧ ಮಾಡು ನಿಂದ.
ಇಲ್ಲೇ ಕುಂದ್ರನ.
ಹ್ಞೂ, ಒಟ್ಟು ಶುದ್ಧ ಮಾಡು ಇವತ್ತು. ಅಲ್ಲಿ
ಹಂಗ್ಯಾಕ್ ನೋಡ್ಲತ್ತೀರಿ?
ಯಾರ ಬಂದ್ರ ಬಲ್ಲಿ ಬಜಿ ತಕವ.
ಯಾರು ಬರ್ತಾರ ಬಿಡು ಇಲ್ಲಿ, ಯಾರು ಬರಲ್ಲ ಇಲ್ಲಿ.
ಯಾರು ಬರ್ತುಳಿತೆ?
ಯಾರು ಬರ್ಬೇಕಿಂತ ಬಿಸ್ಲಾಗ?
ಹ್ಞೂ, ಯಾರು ಬಂದ್ರ ನನಗೆ ಇದನ್ನ ಆಕತಿ.
ಏನ್ ಆಕೈತಿ? ಸುಮ್ ಕುಂದ್ರ, ಚಂದ ಕುಂದ್ರ. ಹಂಗ್ಯಾಕ ಹಿಡ್ಕೊಂಡ್ ಬಂದ್ರ ಒಬ್ಲೆ ಕೂತಿದ್ದಿ?
ಯಾರ ಮನೆಗೆ ಏನು ಬೂತ್ ಬಡಿದಿಲ್ಲ ಮತ್ತೆ?
ಏನು ಬೂಚ್ ನಂಬಲ್ಲ, ಬೂಚೇ ಇಲ್ಲ, ಬೂಚ್ ಎಲ್ಲಿ ಬಡಿಲಿ?
ಹ್ಞೂ, ಕಾರ್ಯಕ್ರಮ ಚಾಲು ಮಾಡು ಇನ್ನು.
ಹಾ ಹಾ ಹಾ
ಸುಮ್ಮನೆ ಹೊತ್ತು ಹೋಗತ್ತೆ ಬರ್ತತೆ. ಈಗ ಒಟ್ಟು ಸಕ್ಸಸ್ ಇಲ್ಲ, ಒಟ್ಟು ಓಕೆ ಇಲ್ಲ ಎಲ್ಲಕ್ಕೂ.
ಹಾ ಸಕ್ಸಸ್. ಓಕೆ ಓಕೆ
ಬಾ ಹಂಗಾದ್ರೆ.
ರೀ, ನೀವು ಹಳ್ಳಿ ಕುರಿ ಕಾಯ್ಲಕ್ ಹೋಗಿಲ್ರಿ?
ಹೌದಾ, ಕುರಿ ಕಾಯಕ್ ಹೋಗೋದು ನೀ ಏನ್ ಹರಿಯಾಕ ಬಂದಿಲ್ಲ?
ಹೇಳ್ರಿ, ನಾ ಎಲ್ಲೂ ಮಾಡಿಲ್ಲತ್ತ.
ಈಕಿ ಜೋಡಿ ಕೆಲಸ ನಿಂದು, ನಾನು ಹೆಂಡತಿ ಜೋಡಿ.
ಅದ್ ಹೇಳ್ದನ ಇಲ್ಲಿ ಕುಂದ್ರ ಬೇಡ. ಹೇಳಿ ಏನಂತ ಹೇಳಿ ಹೇಳ್ರಿ.
ಇಲ್ಲ, ನಾನು ಹೆಂಡತಿ ಏನ್ ಕೆಲಸ? ಬಾ.
ಅತಿ ಏನ್ ಹೆಂಗಸರ ಪ್ಲೇ ಗಣಸೆ ಅಲ್ಲೇನು ಹೆಂಗಸರ ಯಾಕೆ ಹೇಳ್ತಿ? ಗಪ್ಪ ಕುಂದ್ರ. ಹೇಳೋರ್ಗೆ ಏನದ ಹೇಳದ?
ನಾ ಏನು ಮಾಡಿಲ್ಲ.
ನಾ ಏನು ಮಾಡಿಲ್ರಿ.
ಇನ್ನ ಮಾಡೋರ್ ಇದ್ದೀರನ್ನ?
ಇಲ್ಲ, ಉಳ್ಳಾಗಡ್ಡಿ ನೋಡ್ಕೊತ ಬಂದಿದೇವ್ರ. ಹೆಂಗದ ಕಸ ನೋಡಕ ಬಂದಿದೇವ್ರಿ. ಕಸ ಇಟ್ಟ ನೋಡಕ ಬಂದಿದ್ರಿ.
ಇಲ್ಲ, ನೀವು ಕೆಲಸ ತೆಗೆ ಬಂದಿನ ಕುರಿ ಬಿಟ್ಟು ಬಂದ.
ಇಲ್ಲ ಇಲ್ರಿ, ಅವ ಅಲ್ಲೇನೋ ಬಾಯಿ ಹೊಂಡ್ಸಾಕತ್ತಾರತ್ರಿ. ಅವ್ರ ಈ ಕಡೆ ಬಂದ್ರ ನಾವ್ ಈ ಕಡೆ ಬಂದೇವ್, ಸುಮ್ ನಳ್ಳಿ ಕೂತಿದೇವ್ರಿ ಮಾತಾಡ್ಕೊತ.
ಹಾ, ಇವನ್ ನಾಳೆ ಕೂತಿದ್ಯಾ ನೀ?
ಇವ್
ಏ ಮರೆ, ಸುಮ್ ಕೂತಿಲ್ಲ ಇಲ್ಲಿ. ಅಲ್ಲಿ ನಾವು ಬಾಯಿ ಹೊಡ್ಲಾಸ ಆತ ಇಲ್ಲಿ.
ಹೇಳ್ಬಿಡು, ಹಂಗ್ಯಾಕ್ ಮಾಡ್ತಿ?
ಹೇಳ ನೀ. ಬರ್ರಿ ಮಕ್ಳ್ರ, ಇವತ್ತು ಒಂದ್ ಈಕಿದು ತಿಳಿಬೇಕು, ನಿಂದು ತಿಳಿಬೇಕು ಇವತ್ತ. ಬರ್ರಿ ಮಕ್ಳ್ರ,
ಬೇಡ್ರಿ, ಒಂದೇನೋ ತಪ್ಪಿಲ್ಲ, ಹಂಗೆ ಕೇಳ್ತೀರಿ.
ಮತ್ತೆ ಎಲ್ಲ ನಿಂದ ತಪ್ಪೈತಿನ? ಆ
ಏ ಮರೆ, ಏನೂ ಆಗಿಲ್ಲ, ನಿನ್ನ ಕಾಲು ಬೀಳ್ನೆ, ಏನು ಇಲ್ಲ ಇಲ್ಲ.
ಕುಂದ್ರ. ಏನಿಲ್ರಿ, ಈಗ ಯಾಕಡೆ ಹೋಗಲ್ಲ ಒಯ್ಲತ್ತೀರಿ ಅವ್ರಿಗೆ?
ನಿನ್ನ ಕಂಬ ಕಟ್ಟಿ ಬರ್ತೀನಿ. ನೀನು ಯವ್ವ ಯವ್ವ ಸಲಿಗೆ ಮಾಡತ್ತೀನ? ಆ ಬರ್ರಿ ಮಕ್ಕಳ್ರಿ, ಅಲ್ಲಿ ಬರ್ರಿ ಬರ್ರಿ ಅಲ್ಲಿ.
ಕೈ ಬಿಟ್ಟು ನಡ್ರಿ, ಕೈ ಬಿಟ್ಟು ನಡ್ರಿ, ನಡ್ಕೋತ ಬರ್ತಾನ.
ಬರ್ರಿ ಅಲ್ಲಿ. ಆ ಊರ ಬರ್ರಿ.
ಕೈ ಬಿಟ್ಟು ನಡ್ರಿ, ಕೈ ಬಿಟ್ಟು ನಡ್ರಿ.
ನಿಮ್ಮನ್ನ ಇಬ್ಬರು ನಿಮ್ ನಡುವರ ಕಂಬ ಕಟ್ಟಿ ಮಂದಿರ ಚೀತ್ ಹೋಗಿಸ್ತೀನಿ ನಿಮ್ಮನ್ನ.
ಹಾ ನಡ್ರಿ.
ನೀವು ಮಾಡೋ ಕೆಲಸ ಹಾಸು ಮಕ್ಕಳ ನಿಮ್ಮ. ಆ ನಿನಗೆ ತಿಳಿಯಾಗಲ್ಲ? ಏ ನಿನಗೂ ತಿಳಿಯಾಗಲ್ಲ?
ಹೇಳ್ರಿ, ಗಪ್ಪ ಕುಂದ್ರ ಸಾಕು, ಹಂಗ್ಯಾಕ್ ಮಾಡ್ತೀರಿ?
ನಿನಗೂ ತಿಳಿಯಾಗಲ್ಲ? ಆ ಬಾ
ಕೈ ಬಿಟ್ಟು ನಡ್ರಿ, ನಾನು ನಡ್ಕೋತ ಬರ್ತೇನೆ ನಡ್ರಿ. ಕೈ ಬಿಟ್ಟು ನಡ್ರಿ.
ಬರ್ರಿ ಮಕ್ಕಳ, ಬರ್ರಿ ಬರ್ರಿ.
ಹಾ ನಡ್ರಿ, ಹಾ ನಡ್ರಿ, ಹಾ ನಡ್ರಿ.
ನಿನ್ನ ಬಡ್ಕೊನ್ಯಾ ನಾ ಬ್ಯಾಡ ಅಂದಿನ.
ಇಲ್ಲಿ ಬ್ಯಾಡ ಕುರಿ ದಡ್ಡಿ ಹೋಗಮ್ಮ ಅಂತಂದಿನಿ, ಬರೀ ಇಲ್ಲೇ ಕುಂದ್ರ ಮತ್ತೆ ಹೇಳಿದಿ.
ಮತ್ತೆ ಇಲ್ಲಿ ಬರ್ತಾನ ನಾ ಅದಕ್ಕೆ ನಿಂದ ಆಸೆ ತೆಗೆದು ಹಾಕಿನ. ಮತ್ತು ಈಗ ಮತ್ತು ಹಂಗ ಆತಿದ.
ಮತ್ತ್ ನೀ ಯಾಕೆ ಇಲ್ಲಿ ಕುಂದ್ರ ಮಂದಿ?
ಇದು ಹೆಂಗ್ ಮಾಡುದು ಈಗ?
ಅದಕ್ಕೆ ಹೇಳ್ತೀನಿ ನಾ ಇಲ್ಲಿ ಬ್ಯಾಡ ಅಂತ ಹೇಳಿ.
ಗಪ್ಪ ಯಾಕೆ ಬಡಿಬೇಡ ಹಂಗ, ಹಲ್ಲು ಅಡಿಗೆಲ್ಲ ಆತಾವ ಇಲ್ಲಿ.
ಎಣ್ಣೆ ಎಷ್ಟು ಸಲ ಹೇಳ್ಬೇಕು? ಈಗ ಹಲ್ಲು ಅಡಿಗಾಡ್ತಿರ್ಬೇಕು.
ಈಗ ಮತ್ತೆ ಹೆಂಗ್ ಮಾಡುದು ಈಗ ಮುಂದಿನ ಹೆಂಗ ಹೆಂಗ?
ನಡಿ ಹೋಗೋಣ. ಅಲ್ಲಿ ನನ್ನ ಗಂಡ ಎಲ್ಲ ಮಂದಿ ಕುಡ್ಸಂದ, ನಡಿ ಅಲ್ಲಿ ಹೋಗೋಣ. ಮತ್ತೆ ಇಲ್ಲಿ ನಿಂದ್ರು ಮತ್ತೆ ಒಂದ್ ಹೊಡಿದ ನಡಿ.
ಮತ್ತೆ ಅದೆಲ್ಲ ಪಜಿತಿ ಮಾಡ್ತಾನ ಊರಾಗಿನ.
ಏನು ಮಾಡಲ್ಲ, ಇದ್ದೀನಲ್ಲ ನನ್ನ ಮೇಲೆ ಭರೋಸದಲ್ಲ.
ನೀ ಇದೆಯಾ?
ಹಾ ನಾ ಇದ್ದೀನಿ ನಡಿ, ನಾ ಎಲ್ಲ ಹೇಳ್ಕೊತೀನಿ.
ನೀ ನನ್ನ ಕಡೆ ಆಗಿ ಮಾತಾಡ್ಬೇಕು ಮತ್ತೆ.
ಏ ನಾ ಇರೋದು ನಿನಗಾಗಿ, ನಡಿ.
ನೀ
ಬರೀ ಗಂಡಸರನ್ನೇ ಅಲ್ಲಿ ನಡಿ.
ಇದ್ದ ಧೈರ್ಯ ಆಕತ್ ಮತ್ತೆ ನನಗೆ.
ಗಣಸ್ ಹೌದೇನ್ ಅಲ್ಲಿ ನೀ?
ಏ ಅರ್ಧಲ್ರ ಏನ್ ಕಿಸಿ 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 ನಡಿ ಅಣ್ಣ. ಏ ನಡಿಯ ಮಕ್ಕಳ್ರಿ, ಆಟ ಆಡ್ತೀರ?
ಆಳುಗಳು ಒಂದು ಕಾಣಲು ಪೈಪ್ರೆ ಇಲ್ಲಿ ಹೋಗದಾರು, ನೀರು ಹಸಿಲಿವ್ರು ಎಲ್ರಿ ಹೋಗಿರ್ಬೇಕಪ್ಪ ಇವ್ರು.
ಓದ ಹಲ್ ಕಟ್ಸ್ಕೊಂಡ್ ಮಕ್ಕಳ್ರಿ ಓದ್. ಗೌಡ್ರು ಇದ್ದಂಗಿಲ್ಲ ಬರ್ರಿ, ಗೌಡ್ರು ಇಲ್ಲಿದಾರು, ಮನಿಗೆ ಹೋಗುದು ಬಾ ಇಲ್ಲಿ, ಗೌಡ್ರ ಬಾ ಇಲ್ಲಿ. ನಮಸ್ಕಾರ ಗೌಡ್ರ.
ಹಾ ಬರ್ಪ, ಏನಾತು?
ಸ್ವಲ್ಪ ನಮ್ದು ನ್ಯಾಯ ಇತ್ತಲ್ರಿ.
ಆಯ್ತಾ?
ಹ್ಞೂ ರೀ.
ಮತ್ ಸಣ್ಣ ಗೌಡ್ರು ಕರ್ಕೊಂಡ್ ಬಂದಿಲ್ಲ?
ಇದ ಮಂಗೇನ್ ಮಗದ್ರಿ ಮಗನ ವಾದ್ಯ ಬರ್ತೀರ ಮತ್ತೆ ಗೌಡ್ರದಾರ ಇಲ್ಲೇ ಸುಮ್ಮ ಇವ್ರು ಮೋದಿ ಬಿಟ್ರ ಮತ್ರ.
ಗೌಡ್ರ ಖಾತಿ ಗತೆ ಮಾತಾಡೋದನ್ನ ಗೌಡ್ರ ನಾವು ಏನ್ರಿ?
ನೀ ಏನ್ರ ಮಾಡಿರ್ಬೇಕು, ಕದ್ಲಿ ಕದ್ಲಿ ಮಾತಾಡ್ತಿರ್ಬೇಕು ಅವನು.
ಏ ಇಲ್ರಿ ಗೌಡ್ರ.
ನಿಮ್ ಮಾನವ ಹಂಗ ಕದ್ಲಿ ಮಾತಾಡ್ತಾನವ.
ಏ ನಿಂಗೆ ಸುಮ್ಮ ಗೌಡ್ರ ಬತ್ತಿ ಬಿಟ್ರ ಏನ ಯಾರಿಗೆ ಸುಮ್ಮಗ ಗೌಡ್ರು ಮೋದಿ ಬಿಟ್ರ ಯಾರಿಗೆ ಕೈ ಮಾಡುದಿಲ್ಲ.
ಅಯ್ಯೋ ಏ ಸುಳ್ಳು ಮಕ್ಕಳು ನಿಮ್ದೇ ಇಲ್ಲ ಅಲ್ಲ.
ಸುಮ್ಮ ಇವ್ರು ನೋಡಿ ಇವ್ರು ಮೋದಿ ಬಿಟ್ರ ಏನ ಇವ್ರು ಮೋದಿ
ಏನಂತ ಹೇಳ್ರಿ ಅಲ್ಲಿ ಗೌಡ್ರ ಮುಂದೆ.
ಏ ಏ ಅಲ್ಲೇ ಜಾಗ ಇಲ್ಲಿ ಯಾಕೆ ಬಂದ್ರಿ ಸುಳ್ಳು ಮಕ್ಕಳು ನೀವು?
ಬಿಟ್ರ
ಜಾಗ ಅಲ್ಲೇ ಇರ್ಬೇಕು, ಇಲ್ಲಿ ಯಾಕೆ ಬಂದ್ರಿ?
ಅದರಿ ಗೌಡ ನಿಮ್ಮಂತ ನ್ಯಾಯ ಕೇಳಕ್ ಬಂದಿರಿ.
ಮತ್ ನ್ಯಾಯ ಕೇಳಕ್ ಬಂದ್ರಲ್ಲ, ಇಲ್ಲಿ ಯಾಕೆ ಬಡಿಯಕ್ ಬಂದ್ರಿ? ಹೋಗ್ಬೇಕಲ್ಲಿ.
ಇಲ್ಲ ನಾ ಸುಮ್ಮನೆ ನಿಮ್ ಮೋದಿನ ಬಿಟ್ರ ಅವ್ರ ಇಲ್ಲಿ ಇವನ್ ಬಡಿತಿರ್ಲಿಲ್ಲ.
ಏ ಏ ಸುಳ್ಳು ಮಕ್ಕಳ ಅಲ್ಲೇ ಜಾಗ ಇರ್ತೈತಿ, ನೀವು ಯಾಕೆ ಇಲ್ಲಿ ಬಂದ್ ಜಾಗ ಇರ್ತೀರಿ?
ಅದರಿ ಗೌಡ್ರ, ನೀವು ಸ್ವಲ್ಪ ಹೇಳ್ರಿ ಇವಾಗ.
ಹಾ ಏನ್ ಹೇಳ್ದಂಗ ಅಲ್ಲೇ ಜಾಗ ಇರ್ರಿ, ಬಡಿಯ ಇಲ್ಲಿ ಬರ್ಬೇಕಾಗಿತ್ತ, ಅಲ್ಲೇ ಬಂದ್ ಇಲ್ಲಿ ಬಡಿಯರ್ತೀರಿ?
ಇಲ್ಲಿ ಬಡ್ಯಾರಿಲ್ಲ
ಮತ್ತೇನ್ ಬಡ್ದೇ ಬರ್ತೀರಿ ಯಾಕ?
ಇಲ್ರಿ, ಸುಮ್ಮನೆ ನಿಮ್ ಮೋದಿ ಬಿಟ್ಟಿರ
ಏನ್ ಮೊದ್ಲು ನೋಡ್ತೀವಿ ಸುಳ್ಳು ಮಗ, ನಾನು ಮುಂದೆ ಬಡ್ದೇ ಬರ್ತೀರಿ. ಹಂಗ ಬಡಿಯೋದ್ರ ಅಲ್ಲೇ ಬಡಿಯೋದ್ ಬರ್ರಿ ನೀವು.
ಏನಂತ ಹೇಳ್ಬಿಡ್ರಿ ಗೌಡ್ರ ಮುಂದೆ ಹಂಗೆ.
ಈಗ ಅಪ್ಪ ಗೌಡ್ರ ಇವು ಒಂದ್ ಸಣ್ಣ ನಾ ಸುಮ್ಮ ತಾನು ಕೂತ್ರು ಇವ್ರ ಬಾದ್ ಕಿರಾಪ್ ಮಾಡಿ ಸುಳ್ಳು ಮಕ್ಕಳು ಇವ್ರ ಇದು ಮಾಡ್ಯಾರ ಗೌಡ್ರ.
ಮತ್ತ ಅವಾಗ ಅವ್ರ ಮುಂದ
ಏ ನೀವು ಸುಳ್ಳು ಮಕ್ಕಳ ಏನ್ರ ಆತಲ್ಲ ನಿಮ್ದ?
ಗೌಡ್ರ ಇವ್ ಅದಾರಲ್ಲಿ ನಾನು ಹೆಂಡತಿ ಜೋಡಿ ಅದಾರ್ರಿ ಅವ.
ನಿನ್ ಹೆಂಡತಿ ಜೋಡಿದಾನವ?
ಹ್ಞೂ ರೀ. ಕೇಳ್ಬೇಕ್ರಿ ಅವಾಗ.
ಏ ಬಡ್ಡಾಡ ಕಬ್ರೆ ಸುಳ್ಳು ಮಕ್ಕಳ
ನಾ ಸುಮ್ಮ
ಇಲ್ಲ ಕೇಳ್ರಿ.
ಇನ್ನ ಹಳೆ ಬಡ್ಡಾಡ್ಬೇಕಾಗಿಲ್ಲ.
ಏನ್ ಹೇಳಿ?
ಹೇಳ ಗೌಡ್ರಿ ಹೇಳ.
ಏ ಇಂತ ಸುಳ್ಳು ಮಕ್ಕಳ ಇಲ್ಲ.
ನಾ ಗೌಡ್ರ ಹತ್ರ ನಿಂಗೆ ಏನಲ್ಲ ಹೇಳಲ್ಲ.
ಏನ್ ಹೇಳ?
ಅಯ್ಯೋ ಹೇಳ
ಏ ಬಡ್ಡಾಡ ಕಬ್ರೆ ಸುಳ್ಳು ಮಕ್ಕಳ ಬಡ್ಡಾಡ ಅಲ್ಲೇ ಬಡ್ಡಾಡ್ಬೇಕಲ್ಲ.
ನಾ ಇಲ್ರಿ, ನಾ ಇಲ್ರಿ ಗೌಡ್ರ.
ಏ ಮತ್ತ ಇಲ್ಲ ತರಲ್ಲ.
ಮಗನ, ಇದ್ಕಿದ್ದ ಕರೆ ಹೇಳ. ಸುಮ್ ಗೌಡ್ರ ಹತ್ರ ಬಿಟ್ರ ಹೇಳ, ಕರೆ ಹೇಳ. ಸುಮ್ಮನ ಗೌಡ್ರ ಸುಮ್ಮನೆ ಕರೆ ಹೇಳ. ನಾನು ಹೆಂಡತಿ ಜೋಡಿ ಅದಿಲ್ಲಿ.
ಏ ಲೇ ಹೆಂಡತಿ.
ಏ ಕೇಳ್ರಿ ಮಗನ,
ಇಲ್ರಿ ಗೌಡ್ರ, ಬಾಯ್ಲೆ ಬಾಯ್ಲೆ.
ಇಲ್ಲ.
ನಾ ನಿನ್ ಜೋಡಿ ಅದನ.
ಹ್ಞೂ ರೀ, ಇದ್ದೀನ್ರಿ.
ಅಲ್ಲಿ ನೋಡ್ರಿ.
ಏ ನೀ ಗೌಡ ನಾಲ್ಕು ಸುಳ್ಳು ಮರ ಕಾಣ್ತೀನಿ. ಆ ಇಂಥ ಬುದ್ಧಿ ಐತೆ ನಿಂತೇನೆ ಸುಳ್ಳು ಮಗನ ಹೋದ್ ಕೇಸಿಂದ.
ಹೇಳ್ರಿ ಇವಾಗ.
ಏನಿಲ್ರಿ ಗೌಡ್ರ, ಏನೂ ಆಗೇ ಅಲ್ರಿ.
ಏ ಏನೋ ಆಗಲ್ಲ, ಯಾಕೆ ಬರ್ತಾರ ಅವರು?
ಗೌಡ್ರ, ಅಲ್ಲಿ ಬಾಯಿ ಬಲ್ಯಾಕ ನೀರ್ ಅವನ್ ಕೇಳ್ಕೊಂಗಿನ್ರಿ, ಕೈ ಹಿಡಿದು ದರ ದರ ಹೇಳ್ಕೊಂಡ್ ಬಂದನ್ರಿ ಅಲ್ಲಿ ಕಂಟಿ ಬಲ್ಯಾಕ.
ಇಂಥ ನಾಲ್ಕು ಜನ ಇವ.
ಹ್ಞೂ ರೀ, ನಾವ್ ಒಲ್ ಒಳಂದ್ರಿ
ಏ ಸುಳ್ಳು ಮಗನ ಹಿಂಗ್ ಮಾಡುದಾ? ಕೈ ಊರ್ ಗೌಡ ಕೈ ಹಿಡಿದು ಎಳ್ಕೊಂಡು ಹೋಗುದಾ ಪಾಪ?
ನಾವ್ ಒಲ್ ಅಂದ್ರ ನಿನ್ ಗಂಡ ಏನ್ ಮಾಡ್ತಾನ, ಊರ್ ಊರ್ ತಿರ್ಗಾಡ್ತಾನ ಅತ್ತನ್ರಿ ಇವ. ನಾಲ್ಕು ಬಾವ.
ಏ ನಾಲ್ಕೈದು ಸುಳ್ಳು ಮಗನ ಹಿಂಗ್ ಮಾಡಬೇಡ ಅದ. ಆ
ಈ ಮಂಗ್ಯಾರ ಅಲ್ಲಿ ಸಣ್ಣ ಕಡೆ ಅವ್ರಿನ ಸರಿ, ಅಲ್ಲಿ ಯಾರು ಬಿಡ್ಸವ್ರ ಇದ್ದಿಲ್ರಿ.
ಏ ಆ ಇಲ್ಲಿ ಬಿಡ್ಸಾರ ಬರ್ತಿಲ್ ಬಿಡತ್ತೆ ಏನಾನ?
ಹ್ಞೂ ರೀ.
ಮತ್ ನಿನ್ ಕೈಲಾರ ಇಲ್ಲಿ ತಂದೇವನ?
ಅದಕ್ಕ ರೀ ನನಗೆ ಅಂಜಿಕೆ ಬಂದ ನಿಮ್ಮಿಂದ ತಂದ್ರ. ನಾ ಅಲ್ಲೇ ಒದ್ದ ಸಣ್ಣ ಕಡೆ ಅವ್ರಿನ.
ಏ ಮುಂದೆ ಹೆಂಗ್ ಮಾಡೋರು ಏನ?
ನೋಡಿ ಗೌರ, ನಾನು ಮುಂದಿಂದ ಬೇಡ ಹಿಂದಿಂದ ಬೇಡ.
ಹಾ.
ಈ ಒಟ್ಟ ಏನು ಸಾಕ್ ಸಾಕಿನ. ಇನ್ನು ಆಕಿ ಬರ ಅವ ಬರ.
ಸಾಕಾದ್ರೆ ಬಿಡುದಿಲ್ಲ. ಏ ಹಂಗೆ ಹೆಂಗ್ ಬಿಡಕ್ ಬರ್ತದ?
ಏ ಸಾಕ್ರಿ, ಇದೆಲ್ಲ ಕಣ್ಣಾರ ನೋಡ್ಕೊತ ನಿಂದಿರ್ಬೇಕ ಬಿಡ್ರ.
ಏ ಸಾಕಾದ್ರೆ ಹೆಂಗ್ ಬಿಡಕ್ ಬರುತ್ತೆ? ಏ
ಇವೆಲ್ಲ ಮಾಡುದ್ ನೋಡ್ಬೇಕ ಕಣ್ಣಾರಲ್ಲ.
ಅವ್ರ ಹೆಂಗಲ್ಲ ನಿನ್ ಮುಂದೆ ಹೆಂಗೋ?
ಗೌಡ್ರ,
ಹಾ
ಹೆಂಗ್ ಹೆಂಗ್ ಮಾಡಿದ್ರಿ ಇದಕ್ಕೆ?
ಏ ಹುಸುಳಿ ಮಗನ, ಇಲ್ಲಿ ನಾನ್ ತೇಳಿ ಬಂದತಿ ಪಾಡ. ಊರಾಗ ಆದ್ರ ಚಾವಡಿ ಕಟ್ಟಿ ಚರ್ಮಣ ತಗೋತಿದ್ರ ಅವ್ರ. ಸುಳಿ ಮಗನ ಇಲ್ಲಿ ಬಂದತಿ ತೇಳಿ ಉಳ್ದಿ. ನಾ ಎಲ್ಲಾ ಬಗೆಹರಿಸ್ತೇನೆ, ಸುಮ್ ಕೂತ್ ಬಿಡ್ನಿ.
ಗೌಡ್ರ, ಹೆಂಗ್ ಮಾಡ್ತೀರಿ ನೋಡಿ, ಇದು ಒಂದ್ಸರಿ ಬಗೆಹರಿಸ್ಬಿಡ್ರಿ.
ಹಾ ಬಗೆಹರಿಸ್ಬಿಡ್ನತ್ತ ಆತ. ಹೆಂಗ್ ಮಾಡಣ?
ಏ ಹೆಂಗನಕೇನ್ರಿ, ನನ್ನ ಹೆಂಡತಿ ಆಸೆ ಆದ್ರ ಬಿಟ್ಟನ್ರಿ ನಾ.
ನೀ ಬಿಟ್ಟಿ
ಏ ಆಕಿ ಬಲ ಗೌಡ್ ಬಲ.
ಬಾಯ್ ಹೆಂಗ್ ಮಾಡಕಿನ್ನ?
ಏನಿಲ್ರಿ, ನಾ ಗೌಡ ಬಾಳ ಇಷ್ಟ ಪಡ್ಲತ್ತೀನ್ರಿ, ಅವ್ರ ಮನೆಗ್ ಹೋಗ್ತೇನ್ರಿ ನಾ.
ಅವ್ರ ಮನೆಗೆ ಏನೋಕಿ ಬಾಯಿ ಸುಮ್ ಕೂದ್ರ. ಏ ಹುಸುಳು ಮಗನ ಬಾಯ್ಲೆ.
ಗೌಡ್ರ ಹೇಳ್ರಿ ಗೌಡ್ರ.
ಏ ಬಾಯ್ಲೆ, ಅದು ಹುಡುಗಿ ಹುಸುಳು ಮಗನತೆ, ನಿನ್ ಹುಸುಳು ಮಗನ ಏನ?
ಮತ್ತ ಹೆಂಗ್ ಮಾಡೋಣ್ರಿ ಗೌಡ್ರ? ಏನ ಹ್ಞೂ ರೀ.
ನಾ ಹೇಳ್ದಂಗೆ ಕೇಳಿದ್ರೆ ನಿನ್ನ ನ್ಯಾಯನ ಸುದ್ದಾಗತ್ತೆ.
ಹಿಂಗ್ರಿ ಅಸುದ್ ಮಾಡ್ರಿ ಗೌಡ್ರ ಹಂಗ್ರ.
ಹಾ ಹಾ ನಿಂದ ಹೆಂಗ ಏನ?
ಹ್ಞೂ ರೀ.
ಹಾಂ ಗೌಡ್ರ, ನೀವು ಹೆಂಗೆ ಮಾಡ್ತೀರಿ ಮಾಡಿ, ಒಟ್ಟು ನಾನು ಇದ್ರ ಒಟ್ಟು ಉಳಿಸಿಬಿಟ್ರಿ ನಾನು.
ನಿಂದ ಹೆಂಗಿನ? ನೀನ್ ಉಳಿಸ್ಬೇಕ ಇದ್ರಂದ.
ಹ್ಞೂ
ಈ ಬರ್ಬೇಕತ್ತ ನಿನ್ ಮೈಗೆ ಎಲ್ಲ ತಳ.
ಹಾಂ, ಬಂದ್ರೆ ಬರ್ಲಿ ಹೇಳ್ರಿ ಗೌಡ್ರ.
ಮುಂದೆ ಮುಂದೆ ಹೆಂಗ್ ಮಾಡವ? ನೂರಾರು ಎಕರೆ ಆಸ್ತಿ ಹೋಗತ್ತವಾರ್ದ.
ಮತ್ತ ಆಸ್ತಿ ಕೊಟ್ಟೆ.
ಹಂಗಾಕತ್ತೇನ್ರಿ ಇದು?
ಹಾ, ಮತ್ತೆ ಹೆಂಗಾರ ಮಾಡಿ ಸುಮ್ ಬಗೆಹರಿಸ್ಬಿಡುದ.
ನೋಡ್ರಿ ಗೌಡ್ರ, ನೀವೇ ಹೆಂಗಾರ ಮಾಡಿದ ಬಗ್ಗೆ.
ಹಾ, ಹಂಗಾರ ಬಗೆಹರಿಸ್ಬಿಡ್ತ ಬಿಟ್ಬಿಡುದು ಇಲ್ಲಿಗೆ ಅದನ್ನ.
ಹ್ಞೂ.
ಹಾ, ಅರ್ಧ ಹೋಗೋದ, ಮತ್ ಬೇಕಾದ್ರೆ ಅರ್ಧ ಕೊಡ್ಬೇಕಾಕತ್ ನೋಡ.
ಗೌಡ್ರ, ಈಗ ನೂರಾರು ಎಕರೆ ಆಸ್ತಿ ಒಳಗೆ ರೀ, ಈಗ ಮತ್ತು ಅರ್ಧ ಪಾಲು ಇಕ್ಕಿಗಿ, ಮತ್ತು ಉಳ್ದಿದ್ದ ಅರ್ಧ ಪಾಲು ಆಕಿಗಿ.
ಹ್ಮ್. ಹ್ಮ್. ಮತ್ ಹೋಗುದು ಅದು.
ಒಂದು ಗಂಟೆ ಬಿಡ್ಬೇಕು.
ಗಡ್ರೆ ಬಿಡಿ, ಏನೇ ಬಿಡಿ, ವಾಲ ದೋಸ್ ನಾ ಬಗೆಹರಿಸ್ತ ಸುಮ್ ಕುಂದ್ರ. ಈಗ ಮೂರು ಮಂದಿಗೆ ಒಂದ್ ಮಾತು ಹೇಳ್ತಾನ.
ಹ್ಞೂ ರೀ.
ಬಾಯ್ ನಿನಗೂ ಹೇಳ್ತಾನ, ಈಗ ನಿನಗೂ ಹೇಳ್ತಾನ, ಒಪ್ಕೋಬೇಕು ನೀವು.
ಹ್ಞೂ ಹ್ಞೂ
ಒಂದ್ ಹೇಳ್ಬಿಡ್ತನ. ಹಾ, ನೀನು ಒಪ್ಕೋಬೇಕು ನೋಡ.
ಹ್ಞೂ ರೀ ಗೌಡ್ರ.
ನಾಳೆಗೆ ಬಾಂಡ್ ತೊಂಬ ತಂದ ಅವ್ರಿಗೆ ಹೆಸರು 5 ಎಕರೆ ಬರ್ದು ಕೊಟ್ಬಿಡ.
ಹ್ಞೂ. ಹೊಲ ರೀ?
ಹಾ, ಕೊಡಬೇಕು.
ನಾವ್ ಅಲ್ರಿ, ನಾ ಗೌಡನ್ ಕೂಡನೇ ಹೋತೇನ್ರಿ.
ಏ ಆ ಗೌಡ್ರ ಹೇಳುದ ಅಲ್ಲಣ್ಣ, ನೀ ದೊಡ್ಡಗಿಲ್ಲ ಗೌಡ್ರ ಮುಂದೆ. ಏ ಹೇಳ್ರಿ ಗೌಡ್ರ ನೀವು.
ಯಾಕಂದ್ರೆ ನಿನ್ಗೆ ಸುದ್ದ ಐತಿರೋದ್ ನಾ ಮಾಡಿದ.
ಹ್ಞೂ ರೀ. ಎಷ್ಟು ಎಕರೆ ಇದು ಮಾಡಿದ್ರಿ?
ನಾಳೆಗೆ ಒಂದು ಬಾಂಡ್ ತುಂಬ, ಒಂದ್ 5 ಎಕರೆ ಹುಡುಗಿ ಹೆಸರು ಬರ್ದು ಕೊಟ್ಬಿಡ.
ಹಾಂ ರೀ. 5 ಎಕರೆ ರೀ?
ಹಾ.
ಯಾಕೆ ರೊಕ್ಕ ರೀ?
ಹಾ, ಏ ಮರ ತಾಸಾದ್ ಗಂಟೆ ಬಿದ್ದಿರಿ ಸಾಕ್, ಬಗ್ಗೆ ತೊಯ್ಬಿಡ್ರಿ ನಿಮ್ದೇನ.
ನಾವ್ ನಡ್ತೀರಿ ಗೌಡ್ರ? ಹಾಂ,
ನಡ್ರಿ, ಮತ್ತೆ ಆಗ್ಲೇ ಸುಳಿ ಮಕ್ಳು ನಮ್ ದಗದ ಬಗ್ಸ್ಬಿಟ್ಟು ನಿಮ್ದ ಕೇಳಾಗತ್ ನಾವು.
ಇಲ್ಲ ಬರ್ತೀರಿ ಗೌಡ್ರ.
ಹಾ, ನಡ್ರಿ, ಹೋಗ್ರಿ.
ಸರಿ.
ಹಾ, ಹೋರಿ ಹೋರಿ.
ನಾಳೆಗೆ ಬಾಂಡ್ ತಗೊಂಡ್ ಬರ್ತೀರಿ ಗೌಡ್ರ ನಾವು.
ಹಾ, ತೊಂಬರ್ರಿ ನೀವು.
ಹಾ ರೀ.
ಹಾ.
ಇಬ್ರು ಗಂಡ ಕೊಡಿ ಬರ್ತೀರಿ.
ಹಾ ಹಾ, ಬರ್ರಿ ಬರ್ರಿ.
ಆ ಬಾಂಡ್ ಮ್ಯಾಗ ಸ್ವಲ್ಪ ಸಹಿ ಹಾಕಿ ಕೊಟ್ಬಿಡ್ರಿ ಅವ್ರ.
ಏ, ಸಹಿ ಹಾಕ್ತಾಳ ಹೋನಿ.
ಹ್ಞೂ ಹ್ಞೂ ರೀ.
ಹಾ, ಆತ್ ಹೋರಿ.
ಏ ಬಾರ ಹೋಗು ಬಾ.